ನ್ಯೂಸ್ಗೆ ನಮಸ್ಕಾರ. ಏನಪ್ಪಾ ಅಂದ್ರೆ ಪವನ್ ಕಲ್ಯಾಣ್ ಅವರು ಒಂದೇ ಒಂದು ದಿವ್ಸಕ್ಕನ ಒಂದು ಹಳ್ಳಿಗೆ ರಸ್ತಾ ಮಾಡಿಸಿದಾರ ಅಂದ್ರೆ ಅದನ್ನ ಯಾರೂ ನಂಬುದಿಲ್ಲ. ಯಾಕಂದ್ರೆ ಸೋಷಿಯಲ್ ಮೀಡಿಯಾದಾಗ ಎಲ್ಲರೂ ನೋಡಿದೇರಿ, ಟ್ರೆಂಡಿಂಗ್ ಟಾಪಿಕ್ ಅದೈತಿ. ಹೇಳ್ಬೇಕಂದ್ರೆ ನಿಮಗೆ ಮಹಿಳಾ ಕ್ರಿಕೆಟ್ ಆಟಗಾರ್ತಿ ಕಣ್ಣು ಬ್ಲೈಂಡ್ ಇರ್ತಾವಲ್ಲ, ಅವ್ರು ಹೋಗಿ ವರ್ಲ್ಡ್ ಕಪ್ ಹೊಡ್ಕೊಂಬಂದಿರ್ರಿ. ಅಂಥವ್ರನ್ನ ಕರೆಸಿ ಪವನ್ ಕಲ್ಯಾಣ್ ಅವರು 5-5 ಲಕ್ಷ ರೂಪಾಯಿ ಕೊಡತ್ತೀರ. ಅಂತ ಇದ್ರ ಒಳಗೆ ಒಬ್ಬ ಮಹಿಳಾ ಆಟಗಾರ್ತಿ ಏನದಾಳ, ಆಕಿ ಪವನ್ ಕಲ್ಯಾಣ್ ಅವರಿಗೆ ಏನಂತ ಹೇಳ್ತಾಳು, ನಮ್ಮ ಊರಿಗೆ ಒಂದು ರಸ್ತಾ ಇಲ್ರಿ, ಒಟ್ಟ ರಸ್ತಾ ಅಲ್ಲಿ ಹೋಗಾಕ ಬರಾಕ ಎರಡು ಊರು ಕೂಡಿ ಒಟ್ಟ ರಸ್ತಾನೇ ಇಲ್ಲ ಅಂತ ಹೇಳ್ತಾಳ್ರಿ ಆಕಿ. ಪವನ್ ಕಲ್ಯಾಣ್ ಅವ್ರು ಅಟೋಟಿಗೆ ಕೇಳಿಸ್ಕೊಂಡಿಲ್ಲ ಅಂತ ಅವ್ರು ಬಡ್ಡೆಕಿರ್ತಾನ್ರಲ್ಲ. ಮತ್ತು ಇವ್ರು ಎಷ್ಟಾವ್ರು ಮಿನಿಸ್ಟರ್ ರೀ, ಅವ್ರಿಗೆ ಹೇಳುಗುಟ್ಟಿಗೆ ಮರನೇ ದಿವ್ಸ ರೋಡ್ ಸ್ಯಾಂಕ್ಷನ್ ಮಾಡಿ ಕಡಿ ಗಿಡಿ ಬಿಟ್ಟು ರಸ್ತಾ ರೆಡಿ ಆಗತೈತ್ರಿ. ಅಟೋಟಿಗೆ ಮಹಿಳಾ ಆಟಗಾರ್ತಿ ಒಂದು ವಿಡಿಯೋ ಮಾಡಿ ಹಾಕಿಬಿಟ್ರು. ಪವನ್ ಕಲ್ಯಾಣ್ ಅವ್ರಿಗೆ ನಾ ಹೇಳಿ ರಾತ್ರಿ ಹೇಳಿದನು, ಈಗಂದ್ರೆ ಕೆಲಸ ಚಾಲು ಆಗೈತೆ ಅಂತ ಹಾಕಿ ಒಂದು ಸೋಷಿಯಲ್ ಮೀಡಿಯಾದಾಗ ವಿಡಿಯೋ ಹಾಕಿದಾಳ್ರಿ. ಇಂಥ ನಮ್ಮ ರಾಜಕೀಯದೊಳಗೆ ಇರಬೇಕಾಕತಿ ಇಂಥವ್ರ, ಇಂಥ ಪವನ್ ಕಲ್ಯಾಣ್ ಅಂಥವ್ರ ರಗಡ್ ಮಂದಿ ಬರ್ಬೇಕಾಕತಿ ಅಂತೇಳಿ. ಮಹಿಳಾ ಆಟಗಾರ್ತಿ ಕಣ್ಣು ಬ್ಲೈಂಡ್ ಇದ್ದವ್ರಿ ಅವ್ರ ಕರೆ, ಅವ್ರು ಹೋಗಿ ವರ್ಲ್ಡ್ ಕಪ್ ಹೊಡೆದಿರಲ್ಲ, ಅವ್ರನ್ನ ಕರೆ ಸನ್ಮಾನ ಮಾಡತ್ತಿದ್ದವು ಪವನ್ ಕಲ್ಯಾಣ್ ಅವ್ರು. ಆದ್ರೆ ಆ ಹುಡುಗಿ ಹೇಳಿದ ಒಂದು ಮಾತಿಗೆ ಅಟ್ಟೋಟಿಗೆ ಮರನೇ ದಿವಸ ಅಂದ್ರೆ ಅವ್ರ ಊರಿಗೆ ರಸ್ತಾ ಮಾಡಿಕೊಟ್ರು ಪವನ್ ಕಲ್ಯಾಣ್. ಇದಕ್ಕೆ ಏನಂತಾರೆ ಗೊತ್ತಾತ್ರಲ್ಲ ನಿಮಗೆ? ಅಂಥ ಒಬ್ಬೊಬ್ರು ರಾಜಕಾರಣಿಗಳು ಬೇಕಾಕ್ಕಾರ ಇಲ್ಲಿ ಎಲ್ಲ ಕಡೆ. ಈ ಕಡೆ ನಮ್ಮ ಕಡೆ ಅಂದ್ರೆ ಏನಿಲ್ಲ, ಇಲ್ಲಿ ರಸ್ತಾನೂ ಇಲ್ಲ, ಬರೀ ಧಡಕ್ ಬುಡಕ್ ದಡಿಕ್ಯಾಗ ಹೋಗೋದಾಗೈತಿ. ನಮ್ಮ ಕಡೆ ಗೊತ್ತೈತ್ಲ ನಿಮ್ಗೆ ಎಂತೆಂಥವ್ರು ಅದಾರ ನಮ್ಮ ಕರ್ನಾಟಕದಾಗ. ಮರ್ತಾ ಬಿಡೋದು ನಾವಿಲ್ಲಿ ಅಂತ ಇಂಥ ರಸ್ತಾ ಗಿಸ್ತಾ. ಈ ವಿಡಿಯೋ ಇಷ್ಟ ಆಗಿರೋ ಸಬ್ಸ್ಕ್ರೈಬ್ ಮಾಡಿರಿ, ದಯವಿಟ್ಟು ಮಾಡಿರಿ, ನಮ್ಮನ್ನು ಕೂಡ ಬೆಳೆಸ್ರಿ.